ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ರೆ? ನಾನು ಸೂಪರ್ ಆಗಿದ್ದೀನಿ. ಅದನ್ನ ನಾವು ಇವಾಗ ಶುರು ನಾನು ಮಗ ನಮಗೆ ವಿಜಯ್ ಒಂದೊಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಮಕ್ಕಳನ್ನ ರೆಡಿ ಮಾಡಿದ್ದೀನಿ. ಅಮ್ಮ ರೆಡಿ ಮಾಡಿ ಅರ್ಧ ಗಂಟೆನೂ ಆಗಿಲ್ಲ ಗೈಸ್. ಅಷ್ಟು ಬೇಗ ಏನನ್ನ ಏನೇನು ಇಟ್ಟಿರ್ತೀನಿ ಅದನ್ನೆಲ್ಲ ತಗೊಬರೋದು. ಇವರು ಅಕ್ಕಿ ಡ್ರೆಸ್ಸಿಂಗ್ ಟೇಬಲ್ದು ಕೀ ಹಾಕಲ್ಲ, ಹೋಗಿ ಡೋರ್ ಎಳೆಯೋದು ನಮ್ಮ ಖುಷಿ. ಎಲ್ಲನೂ ತಗೊಂಡು ಇಷ್ಟೊತ್ತು ಗಂಟೆ ಮತ್ತೆ ಕ್ಲೀನ್ ಮಾಡಿದ್ದೀನಿ.
ಇಲ್ಲೆಲ್ಲ ಗಲೀಜು ಮಾಡಿಬಿಟ್ಟಿದ್ರು.
ಇವ್ರು ಬರೋಷ್ಟೊತ್ತಿಗೆ ರೆಡಿ ಆಗೋಣಂತ ರೆಡಿ ಆಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ದೀಪ ಎಲ್ಲ ಹಚ್ಚಿ
ಟೈಮ್ ಸಿಕ್ಸ್ ಫಾರ್ಟಿ ಫೈವ್ ಆಗಿದೆ.
ಹ್ಞೂ ಎಲ್ಲ ಕೆಲಸ ಮುಗಿಸಿ. ಬೆಳಗ್ಗಿಂದ ಕರೆಂಟ್ ಇಲ್ಲ, ಅದೊಂದು ಪ್ಲೇ ಮೈನಸ್ ಪಾಯಿಂಟ್.
ಬೆಳಗ್ಗೆ ಒಂಬತ್ತು ಗಂಟೆ ಹೋಗಿ ಸಂಜೆ ಐದು ಗಂಟೆ ಕೊಟ್ಟಿದ್ದಾರೆ.
ಹಾಂ, ಐದುವರೆಗೆ ಐದುವರೆಗೆ ಬಂದಿದ್ದು ಕರೆಂಟು. ಆ ಫ್ಯಾನ್ ಬಂತು ಅಂದಾಗ ಖುಷಿ ಆಯಿತು, ಖುಷಿ ಆಯ್ತು ನಮ್ಮ ಮಕ್ಕಳು ಮುಖದಲ್ಲಿ.
ಸೆಕೆನಾ
ಹೆವಿ ಸೆಕೆ ಅಂದರೆ ನಾವು ಹೊರ್ಗಡೆಗೆ ಬಿಡಲ್ಲ ಗೈಸ್. ಚಿಲ್ಕ ಹಾಕೋಬಿಟ್ರೆ ಹತ್ತುವರೆಗೆ, ಎಂಟು ಗಂಟೆಗೆ, ಮತ್ತು ಎರಡೂವರೆಗೆ, ಇವಾಗ ಸಂಜೆ ಇವು ಇಷ್ಟೊತ್ತಲ್ಲಿ ತೆಗಿತೀನಿ. ಅಷ್ಟು ಬಿಟ್ರೆ ಚಿಲ್ಕನ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಇನ್ನು ಚಿಲ್ಕನ್ನೇ ತೆಗಿಯಲ್ಲ ನಾನು.
ತೆಗಿಯೋದೇ ಇಲ್ಲ. ನೋಡಿ ಚಪ್ಪಲಿ ಬಿಸಾಕಿದ್ದಾನಲ್ಲೇ. ನಾನು ಬಂದರೆ ಸಾಕು ಹೋಗ್ಬಿಟ್ಟು ಚಪ್ಪಲಿ ತಾಳೋದು ಈ ಥರ ಎಲ್ಲ ಮಾಡ್ತಾನೆ ಇವನು. ಅವನಲ್ಲ ಇವನು, ಇವನಂತ ಕಿತಾಪತಿ ಯಾರೂ ಇಲ್ಲ.
ಹ್ಞೂ ಕಿತ್ತಾಪತಿ. ಅದಕ್ಕೆ ನಾನು ಹೊರ್ಗಡೆನೂ ಬಿಡಲ್ಲ. ಅಲ್ಲಿ ಪಾಟ್ಗಳು ಇಟ್ಟಿದ್ದಾರೆ ಗೈಸ್, ಕೆಳಗಡೆ ಮನೆಯವರು ಪಾಟ್ಗಳು ಇಟ್ಟಿದ್ದಾರೆ.
ಏಯ್ ನಿನಗೆ ಬೈತಾ ಇರೋದು. ಹ್ಞೂ
ಅದನ್ನೆಲ್ಲ ತಗೊಂಡೋಗಿ ಕೀಳೋದು ಆ ಥರದ್ದೆಲ್ಲ ಮಾಡ್ತಾನೆ ನಮ್ಮ ಖುಷಿ.
ಹ್ಞೂ
ಅದಕ್ಕೆ ನಾನು ಅವ್ರ ಹತ್ರ ಬೈಸ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು ಅರ್ಧ ಬಿಡಲ್ಲ ಹೊರ್ಗಡೆಗೆ. ತೆಗ್ದು ಎಸ್ಬಿಟ್ರೆ ಏನಪ್ಪ ಮಾಡೋದು ಸಂದಿಲಿ ಅಂತ ಅಂದ್ಬಿಟ್ಟು ಒಂದೆರಡು ಪಾತ್ರೆ ಎತ್ತು ತೊಳ್ಕೊಬಿಟ್ಟು ಇವಾಗ ಅವ್ರಿಗೆ ಕಾಫಿ ಕಾಯಿಸ್ಕೊಡ್ಬೇಕು.
ಸೊ ಪೂಜೆ ಮಾಡಿದ್ದಾರೆ ಇವಾಗ. ಹ್ಞೂ ಕಾಫಿ ಕಾಯಿಸ್ಕೊಡ್ತಾರೆ.
ಕೀ ಹಾಕ್ಬಿಟ್ಟವಳೆ ಅಂತ ಬಂದು ಹೇಳ್ತಿದ್ದೀನಿ ಇವಾಗ ನಂಗೆ ಅವನು.
ಸಾಕು ಸಾಕು ನಿಮ್ಮಿಬ್ಬರು ಕಿತ್ತಾಟ.
ನಿನ್ನೆ ಇವರು ಮುದ್ದೆ ಮಾಡ್ಕೊಟ್ಟಿದ್ರು ಗೈಸ್. ಅಂದ್ರೆ ನಾನೇ ಎಲ್ಲ ಹಾಕಿದ್ದು. ಇವತ್ತೊಂಚೂರು ಹೆಚ್ಚಿಗೆ ಮುದ್ದೆ ಮಾಡಕ್ ಹೋಗ್ಬಿಟ್ಟು ಈ ಸಣ್ಣ ತಪ್ಪಲಲ್ಲಿ ಮಾಡಿದೆ, ಜಾಸ್ತಿ ಹಸಿಟ್ಟು ಹಾಕ್ಬಿಟ್ಟು ಅದು ಬೆಂದೇ ಇರಲಿಲ್ಲ, ಚೆನ್ನಾಗೇ ಇರಲಿಲ್ಲ.
ದಿವಿ
ಹಂಗೆ ಅವನು ಕೆಟ್ಟ ಬುದ್ಧಿ ಮಾಡ್ತಿರೋದು ಇವಾಗ ಇವಾಗ.
ಕೊಡಿಲ್ಲ ನಾವೀಗ ಒಂದು ಕೋಲ.
ನೀವು ಖುಷಿಗೆ ಒಸಿ ಹೊಡಿಯಲ್ಲ ರೀ. ಇಲ್ಲಿ ನೀವಿದ್ದಾಗ ನಾಟಕ ಆಡ್ತಾನೆ, ಖುಷಿನೇ ಹೊಡ್ದ ನಂಗೆ.
ಇವ್ ಹಾಂ ಹಾಂ
ನೀವು ಇಲ್ದಾಗ ಇವನೇ ಹೊಡಿತಾನೆ.
ಹೌದಾ?
ಹಾ, ಒಸಿ ಹೊಡಿಯಲ್ಲ ಹುಡ್ಗಂಗೆ. ಹುಡ್ಗ ಸಣ್ಣ ಕಾರಣನೇ ಅವನು.
ಬಿದ್ದೋಗ್ಬಿಡ್ತೀಯ ಮಗನೇ, ಹಂಗೆ ಆಡಬಾರ್ದು, ಬೀಳ್ತೀಯ.
ಹಾಲು ಫ್ರಿಜ್ಜಲ್ಲೇ ಇಟ್ಟಿದ್ದೆ ಬೆಳಗ್ಗೆಯಿಂದ, ಕರೆಂಟ್ ಇಲ್ಲ ಏನಿಲ್ಲ.
ಹಾಂ ಹೊಡೆದೋಗುತ್ತಾ?
ಒಂದ್ ಸ್ವಲ್ಪ ಗೊತ್ತಿಲ್ಲ ಹೊಡೆದೋಗುತ್ತೇನೋ, ನಂಗೆ ಐಸು ಇಲ್ಲ.
ನೀರು ಆಫ್ ಮಾಡ್ಬಾ ಮಗನೇ. ನಾವಿನ್ನೂ ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ಬೇಕು.
ತುಂಬ ದಿನ ಆಗಿತ್ತು, ಒಂದು ತಿಂಗಳಾಗಿತ್ತು.
ದೇವಸ್ಥಾನಕ್ಕೆ ಹೋಗಿರ್ಲಿಲ್ಲ ತುಂಬ ದಿನ ಆಯಿತು. ಯಪ್ಪ, ನಮ್ಮ ಮಕ್ಳಿಗೆ ಹುಷಾರಿಲ್ಲ ಹೋದ.
ಇಲ್ಲ, ಒಂದು ತಿಂಗಳಾಗೈತೆ ಅಷ್ಟೇನೆ.
ಹಾಂ, ಮಕ್ಳಿಗೆ ಹುಷಾರಿಲ್ಲ ಅಂತಿದ್ದಂಗೆ ದೇವ್ರ ಹತ್ರ ಕೇಳ್ಕೊಂಬಿಡ್ತಾಳೆ ನಮ್ಮ ನವಿ, ಅಪ್ಪ ಸಾಯಿಬಾಬಾ ಕಾಪಾಡಪ್ಪ ಅಂತ.
ಹೋಗೋ ಅಂತ ನಾವು ನಮ್ಮ ದಿವಂಗ ಹುಷಾರಿಲ್ಲದ ಕೇಳ್ಕೊಂಡು ಹೋಗಿದ್ದು ಫಸ್ಟ್ ಟೈಮ್ ಅಲ್ಲ ಮದು ನಾವು ದಿವಂಗ ಹುಷಾರಿಲ್ಲ.
ಹಾಂ, ಸೊ ನಮ್ಮ ದಿವ ಹುಟ್ಟಿದ್ದು ಗುರುವಾರನೇ. ಸೊ ಅದರಿಂದ ಜಾಸ್ತಿ ಹೋಗ್ತೀವಿ ಸಾಯಿಬಾಬಾಗೆ ನಾವು. ತುಂಬ ನಮ್ಮ ದೇವಂಗೆ ತುಂಬ ಅಂದರೆ ತುಂಬ ಜ್ವರ ಸುಟ್ಟು ಆಗ್ತಿತ್ತು. ಮೂರು ಜನಕ್ಕೂ ಇಲ್ಲ, ಅವನೊಬ್ಬನಿಗೆ ತುಂಬ. ನಮ್ಮ ನವಿ ದೇವ್ರ ಹತ್ರ ಕೇಳ್ತಿದ್ದಂಗೆ ಹೋಗ್ಬಿಡ್ತು, ಅದಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ.
ನಮ್ ದಿವಂಗ್ ನಮ್ ನನ್ಗೆ ಏನಾದ್ರೂ ಒಂಚೂರು ಇದು ಮಾಡ್ಬಿಡ್ತಾರೆ ಬಿಡು ಹೋಗ್ಲಿ, ಒಂದ್ ಖುಷಿಗೆ ಏನಾದ್ರು ಇದು ಮಾಡ್ಬಿಡ್ತಾರೆ.
ಅಂತ ಹೋಗ್ತಾ ಇದ್ವಿ.
ದಿವಂಗ್ ಏನಾರು ಆಗ್ಬಿಟ್ರೆ
ಆದರೂ ನನ್ನ ಫ್ರೆಂಡ್ಸು ಮಕ್ಕಳನ್ನೆಲ್ಲ ನೋಡಿದ್ದೀನಲ್ಲ ಗೈಸ್, ಜ್ವರ ಜಾಸ್ತಿ ಆಗಿ ಮೆದ್ಲಿಗೆಲ್ಲ ಹೋಗ್ಬಿಡುತ್ತೆ, ಭಯ ಜಾಸ್ತಿ.
ಆದ್ರೂ ದಿವಂಗ್ ಮೇಲೆ ಒಂಚೂರು ಇವ್ ಖುಷಿ ಮಕ್ಳಲ್ವಾ?
ಅವನಿಗೂ ತೋರಿಸ್ತೀನಿ ಪ್ರೀತಿ ನಮ್ಮದು.
ನಾನು ಪಾ ಮಕ್ಳೆಯ
ಭ್ರಮೆ ಮಕ್ಕಳಂತಿದ್ದು ಆಂಟಿ ಇದು.
ನಾನೇ ಕರೆದ್ರೂ ಏನು ಇದು ಮಾಡಲ್ಲ, ಅವನಿಗೆ ಆದ್ರೂ ಏನು ಇದು ಮಾಡಲ್ಲ, ದಿವಂಗ್ ಆದ್ರೂ ಏನು ಉಕ್ಕರಿಯೋದಕ್ಕೆ ಗೈಸ್ ಪ್ರೀತಿ.
ಏನಿಲ್ಲ, ಇಬ್ರಿಗೂ ಪ್ರೀತಿ ಇರುತ್ತೆ.
ಹ್ಮ್
ನಮ್ಮ ದಿವನ್ ಕೂದಲು ಕಟಿಂಗ್ ಮಾಡಿಸಿಲ್ಲ ಗೈಸ್, ಕ ಮಾಡಿಸ್ಬೇಕು.
ಹ್ಞೂ ದಪ್ಪ ಕಾಣ್ತೈತಿ ಮುಖನೇ, ಆ ಕೂದಲು ಹಂಗಿರೋದಕ್ಕೆ ನಂಗೆ ದಪ್ಪ ಕಾಣ್ತೈತೆ.
ಮುಖ ಎಲ್ಲ ದಪ್ಪ ಕಾಣಿಸ್ತೈತೆ. ಹ್ಞೂ ಹ್ಞೂ ಸೊ ಓಕೆ, ಸಂಡೇ ಸಂಡೇ ಕಟಿಂಗ್ ಮಾಡಿಸ್ಕೊಡ್ತೀನಿ, ಓಕೆನಾ?
ಮಕ್ಳು ಎಷ್ಟು ಸಣ್ಣ ಇರ್ತಾರೆ ಅಷ್ಟೇ ಆರೋಗ್ಯವಾಗಿರ್ತಾರೆ. ನಾವು ದಪ್ಪ ದಪ್ಪ ಇರಲಿ ದಪ್ಪ ಇರಲಿ ಅಂತ ಆರೋಗ್ಯ ಕೆಡುತ್ತೆ.
ಇನ್ನೊಂದೇನು ಗೊತ್ತಾ ಗೈಸ್, ನಮ್ಮ ನವಿ ಮೇಲೆ ನನ್ನ ದೊಡ್ಡ ಕಂಪ್ಲೇಂಟು, ಹೊರ್ಗಡೆನೇ ಹೋಗಲ್ಲ ಇವಳು. ನಾನು ಯಾಕೆ ಕರ್ಕೊಂಡು ಹೋಗ್ಬೇಕು? ಒಂದು ಹಾಲು ತರಕ್ಕೆ ಹೋಗಲ್ಲ, ಒಂದು ಏನೇ ಒಂದು ತರಕಾರಿ ತರಕ್ಕೆ ಹೋಗಲ್ಲ. ನಾನು ಎನಿ ಟೈಮ್ ಇರ್ತೀನಿ, ನಾನು ಡ್ಯೂಟಿಗೆ ಹೋದಾಗೆಲ್ಲ ಹೋಗಿ ತರ್ಬೇಕು ತಾನೆ.
ಅವಾಗ ಹೋಗ್ತಿದ್ದೆ ತಾನೆ, ಇವಾಗ ಹೋಯ್ತಿಲ್ಲ ಅಷ್ಟೇನೆ.
ಹ್ಞೂ,
ಅವಾಗ ಹೋಯ್ತಿದ್ದೆ, ಇವಾಗ ಹೋಯ್ತಲ್ಲ, ಯಾಕೆ ಅಂದರೆ ಮಕ್ಳಿರೋದ್ರಿಂದ.
ಅವ್ರನ್ನ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಅವ್ರನ್ನ ಕರ್ಕೊಂಡೋಗಿ ಲಿಫ್ಟು ಇಲ್ಲಿಂದ ಮೆಟ್ಲು ಇಳ್ದು ಅಲ್ಲಿಂದ ಹಂಗೆ ಇಳ್ದು, ಯಪ್ಪ ನಾನು ಒಬ್ಬಳೇ ಹೋಗ್ಬೋದು.
ಹ್ಞೂ, ಆಚೆನೇ ಹೋಗಲ್ಲ, ಏನು ತರಕ್ಕೆ ಹೋಗಲ್ಲ, ಎಲ್ಲ ಪ್ರತಿಯೊಂದು ನಾನೇ. ಇವಾಗ ಅಕಸ್ಮಾತ್ ಮರ್ತು ಬಂದರೂ ನಾನೇ ಹೋಗಿ ತರಬೇಕು.
ತರಕಾರಿ ಹಾಂ ತರಕಾರಿ ಆಗಲಿ ಪ್ರತಿಯೊಂದು ಏನಾಗ್ಬಿಡುತ್ತೆ ಬಿಡು, ಓ ನೀನು ತಗೋ ಬರ್ಬೇಡ, ಆನ್ಲೈನಲ್ಲಿ ಬುಕ್ ಮಾಡ್ತೀನಿ, ಮನೆ ಹತ್ರನೇ ಬಂದು ಕೊಟ್ಬಿಟ್ಟು ಹೋಗ್ತಾರೆ.
ಹ್ಞೂ, ಹೆಂಡ್ತಿ ಇರೋದೇನು ಕೇಳು.
ಹಾಲು ಕೂಡ ಬರುತ್ತೆ ಮನೆ ಹತ್ರ ಇವಾಗೇನು.
ಹ್ಞೂ ಹ್ಞೂ
ಹಂಗೆ ಹೋಗಂಗೆ ಎಲ್ಲ ಗೈಸ್ ನಾನು ಹೊರಗಡೆ. ನಾನು ಹೋಯ್ತಿದ್ದೆ ಫಸ್ಟು ದಿವನ್ ಮುಪ್ಪಟ್ಟಿ ಅವ್ರ ಅಜ್ಜಿ ಇದ್ರಲ್ಲ ಅವಾಗ.
ಹ್ಞೂ
ಅಲ್ಲಿ ತುಂಬ ಜನ ಕೇಳ್ತಿದ್ರು, ನಿಮ್ಮ ಅತ್ತೆ ಎಲ್ಲಿ, ನಿಮ್ಮ ನಿಮ್ಮ ಅಮ್ಮ ಎಲ್ಲಿ ಬ್ರೋ, ಹಂಗೆ ಅಂತ ಒಬ್ರೊಬ್ರು ಕೇಳೋ ಪ್ರಶ್ನೆಗಳು ಒಬ್ರೊಬ್ರು ಎಲ್ಲೋ ಒಬ್ರೊಬ್ರು ಕೇಳ್ತೀರಾ. ಫಸ್ಟ್ ಇರೋರ್ಗೆ ಎಲ್ಲರಿಗೂ ಗೊತ್ತಲ್ಲ, ಅದರಿಂದ ಒಬ್ರೊಬ್ರು ಕೇಳ್ತೀರಾ. ಅವ್ರು ಊರಲ್ಲಿದ್ದಾರೆ, ನಾವಿಲ್ಲಿದ್ದೀವಿ, ಅವ್ರ ಊರಲ್ಲಿದ್ದಾರೆ ಅವ್ರ ಅಮ್ಮನ ಜೊತೆ. ಅವ್ರ ನಮ್ಮ ಅತ್ತೆ ಅನ್ನ ನಾನೇನಾರು ಇವಾಗ ಇವ್ರ ಅಮ್ಮ ಅಂತ ಅಂದರೆ ಅದಕ್ಕೂ ಅಂತಾರೆ ನಿಮ್ಮ ಅತ್ತೆ ಅನ್ನಿ ಅಂತ. ನಾನು ಅಮ್ಮ ಅಂತಾನೆ ಅಂತೀನಿ ಅವ್ರನ್ನ, ಅದಕ್ಕೋಸ್ಕರ ಅವ್ರ ಅಮ್ಮ ಅಂತ ಅಂದರೆ ಸರಿ ಹೋಗುತ್ತೆ, ಅತ್ತೆ ಅನ್ನಲ್ವಲ್ಲ, ಅದರಿಂದ ಇವ್ರಮ್ಮ ಇವ್ರ ಅಮ್ಮ ಅಂತ ಹೇಳ್ತೀನಿ ಅಷ್ಟೇನೆ.
ಬೀಜ ಬೀಜ.
ನಡೀರಿ ಬೇಗ ಸ್ನಾನ ಮಾಡ್ಕೊಬನ್ನಿ, ಟೈಮ್ ಆಯ್ತು. ಎಲ್ಲರಿಗೂ ಪ್ರಶ್ನೆಗೂ ಉತ್ತರ ಸಿಕ್ತು ಅನ್ಸುತ್ತೆ. ನಮ್ಮ ಅತ್ತೆ ಊರಲ್ಲಿದ್ದಾರೆ, ಹೋಗಿ ಬೇಗ ಸ್ನಾನ ಮಾಡ್ಕೊಬರೋಗಿ.
ಕಾಫಿ ಕೊಟ್ಬಿಟ್ಟು ಹೋಗಿ ಸ್ನಾನಕ್ಕೆ ಅಂತ ಇದ್ದಾಳೆ. ಏನು ತಳಿಗಳು ಅಂದರೆ, ದಿವಾ ಈ ಥರ ಕಾಫಿನ ಒಂದ್ಸಲ ಕೈ ಮೇಲೆ ಉಯ್ಕೊಂಡಿದ್ದೆ ನೆನಪಿದ್ಯಾ? ಕೈ ಸುಟ್ಟೋಗಿತ್ತಲ್ಲ,
ತೋರ್ಸು ಎಲ್ಲಿ, ತೋರ್ಸು ಎಲ್ಲಿ ಎಲ್ಲಿ ಇಟ್ಕೊಂಡಿದ್ದೆ
ಫುಲ್ಲು ಕೈ ಸುಟ್ಕೊಂಡ್ಬಿಟ್ಟಿದ್ದೆ ಗೈಸ್. ನಿಮಗೆ ಗೊತ್ತು ಅನಿಸುತ್ತೆ, ಫೋಟೋ ಆಗಲಿ ವಿಡಿಯೋ ಆಗಲಿ ಹಾಕಿಲ್ಲ, ಅಷ್ಟು ಸುಟ್ಟೋಗಿತ್ತು. ಎಳೆ ಚರ್ಮ ಅಲ್ವಾ, ಹ್ಞೂ, ಹಾಕಂಗಿಲ್ಲ ಅದು, ಅಷ್ಟು ಸುಟ್ಟೋಗೈತೆ.
ಫೋಟೋ ಇದೆ, ಹಾಕಿದ್ರೆ ಏನಾರ ಬರುತ್ತೆ ಅಂತ.
ಹಾಕೋಕ್ಕೂ ಆಗಲ್ಲ ಗೈಸ್, ನೀವು ನೋಡೋಕ್ಕೂ ಆಗಲ್ಲ. ನೋಡಿದ್ರೂ ಒಂಥರ ಜೀವ ಹಿಂಡು ಬಿಡುತ್ತೆ.
ಇಷ್ಟೊಂದು ಇಷ್ಟೊಂದು ಬೇಜವಾಬ್ದಾರಿಯಿಂದ ನೋಡ್ಕೊಂಡಿದ್ದೀರಾ ಸಿಸ್ಟರ್ ಅಂತ ಅನ್ಬಿಡ್ತೀರ.
ಫುಲ್ಲು ಈ ಕೈ ಫುಲ್ಲು ಬೆಂದೋಗ್ಬಿಟ್ಟಿತ್ತು, ಅದ್ರ ಮೇಲಿರೋ ಚರ್ಮ ಎಲ್ಲ ಹೋಗ್ಬಿಟ್ಟಿತ್ತು.
ಆಮೇಲೆ ಮಕ್ಕಳು ಹಂಗೇನೆ.
ಹ್ಞೂ, ಸೊ ಅದು ಹುಷಾರಾಯ್ತಲ್ಲ ಸದ್ಯಕ್ಕೆ.
ನಾನು ಸುಟ್ಕೊಂಡಿದ್ದೆ ಗೈಸ್, ಹೇಳದ್ನಲ್ಲ ಹಂಗೆ.
ಮೊನ್ನೆ
ಹಾ ಇಲ್ಲಿ ಸುಟ್ಕೊಂಡಿದ್ದೆ, ಬೊಬ್ಬೆ ಇಲ್ಲ, ರೆಡ್ಡಿಗೆ ಆಗ್ಬಿಟ್ಟೈತೆ.
ಬೊಬ್ಬೆ ಬಂದಿದ್ಯಾ? ನಾವು ಕೆಲಸ ಮಾಡೋದು ಗೈಸ್ ಅದು ಈಟಲ್ಲಿ ನೋಡಿ, ನಾನು ಮಾರ್ಕ್ಗಳು ಬೀಳ್ತಾ ಇರ್ತವೆ ಮೂರು ದಿನಕ್ಕೆ ಆರು ದಿನಕ್ಕೆಲ್ಲ.
ನಾನು ಹಪ್ಪಳ ಕರೆಗೆ ಹೋಗಿ ಎಣ್ಣೆ ಉಯ್ಕೊಂಡಿದ್ದು.
ಹ್ಞೂ ಸರಿ, ಓಕೆ, ಇವಾಗ ಕಾಫಿ ಕುಡಿದ್ಬಿಟ್ಟು ರೆಡಿ ಆಗೋಣ.
ಮುದ್ದು ಅಣ್ಣ ಯಾಕೆ ಅಳ್ತವನೆ?
ಯಾಕೆ ಟವಲ್ ಕೊಟ್ಟಿಲ್ಲ ಅಂತನಾ? ಅವರಪ್ಪ ಸ್ಥಾನಕ್ಕೆ ಹೋಗಿದ್ರು ಗೈಸ್, ನಾನು ಟವಲ್ ಕೊಟ್ಬಿಟ್ಟೆ, ಅವ್ನು ಟವಲ್ ಕೊಡಬೇಕಾಯ್ತು.
ಆಯ್ತು ಬಾಯ್.
ಅದಕ್ಕೆ ಅಳ್ತಾವನಿಷ್ಟು ಜೋರಾಗೆ. ನಾನೇ ಕೊಟ್ಟಿದ್ದು ಫಸ್ಟ್, ನಾನೇ ಕೊಟ್ಟಿದ್ದು.
ಸುಮ್ಮನಿರ್ ನವಿ, ನನ್ನ ಮಗನೇ ಕೊಟ್ಟಿದ್ದು, ನೀನಲ್ಲ.
ಎಸ್ ಎಸ್, ಇವನ್ ಸೆಕೆಂಡ್ ಕೊಟ್ಟಿದ್ದು ಗೈಸ್, ನಾನು ಫಸ್ಟ್ ಕೊಟ್ಟಿದ್ದು, ನಾನೇ ಫಸ್ಟ್.
ಫಸ್ಟ್ ಕೊಟ್ಟಿದ್ದು ದಿವಾ, ನೀ ಕೊಟ್ಟಿದ್ದು ಸೆಕೆಂಡು.
ಇಲ್ಲ, ನಾನು ಫಸ್ಟ್ ಕೊಟ್ಟಿದ್ದು, ಇವ್ರ ಮಗ ಸೆಕೆಂಡ್ ಕೊಟ್ಟಿದ್ದು.
ಒಡೆ ನಮಗೆ. ಹಾ
ಸೆಕೆಂಡ್ ಸೆಕೆಂಡ್ ಖುಷಿ ದಿವ ಸೆಕೆಂಡು ಸಾಯಿಸ್ಬೇಕಂತೆ ನೋಡಿ ಗಾಯ್ಸ್.
ಹಾ ಸಾಯಿಸ್ಬಿಟ್ರೆ ಅಮ್ಮ ಬೇಡ ನಿಂಗೆ.
ಯಾರು ತಿನ್ನಕ್ಕೆ ಇಡ್ತಾರೆ ಆಮೇಲೆ?
ಎಲ್ಲಿ ಬರೋಣ?
ಫಸ್ಟ್ ನಾನು ಖುಷಿ ದಿವಿ, ಫಸ್ಟ್ ನಾನು ಕೊಟ್ಟಿದ್ದು ಟವಲ.
ಇಲ್ಲ ಅಪ್ಪ ಬೈದ ಅಳ್ತೈತಿ.
ನೋಡಿ ಅವನ್ ಎತ್ಕೊಂಡವ್ರೆ ಅಂತ ಅಳ್ತಾವನೆ ಇವನು. ಬಾರವ ನಾನು ಎತ್ಕೋತೀನಿ, ಬಾರವ ಬಾರವ ಬಾರವ, ನಾನಿದ್ದೀನಿ ನಿಂಗೆ. ಫಸ್ಟ್ ನಾನು ಕೊಟ್ಟಿದ್ದು, ಫಸ್ಟ್ ನಾನು ಕೊಟ್ಟಿದ್ದು, ಹೆಂಗೆ ಹೆಂಗೆ ಅಳು ಅಳು.
ಅಳಲ್ಲ ಅಳಲ್ಲ,
ನಾನು ಫಸ್ಟ್ ಕೊಟ್ಟಿದ್ದು, ನೀನು ಲಾಸ್ಟು. ಅಯ್ಯಯ್ಯೋ ಅಯ್ಯಯ್ಯೋ,
ನನ್ನ ಮುಖ ಅಳಲ್ಲ.
ಏನಾರು ಬೈಸೆ ಸಾಕು ಕೈಸುನ ತೂ ಗಬ್ಬ ಅಂತಂದ್ರೆ ನೋಡಪ್ಪ ಗಬ್ಬ ಅಂತೈತೆ ಅಮ್ಮ ಅಂತ ಹೇಳ್ತಾನೆ.
ಬಿದ್ಬಿಡ್ತಾನೆ ಸುಮ್ಮನೆ.
ಪ್ರತಿ ಸಲಿನೂ ನಮ್ಮನೇಲಿ ಇವನು ಮತ್ತು ಅವನು ಇಬ್ಬರು ಸೇರ್ಕೊಂಡು ಅವ್ರ ಅಪ್ಪಂಗೆ ಟವಲ್ ಕೊಡಬೇಕು ಗೈಸ್. ಫಸ್ಟಿಂದ ಹಂಗೆ ಕಲ್ತ್ಕೊ ಬಂದಿದ್ದಾರೆ. ನಾನು ಒಂಚೂರು ಬುದ್ಧಿ ಬಂದಾಗಿಂದ ದಿವಾ ಹಂಗೆ ಮಾಡ್ತಾನೆ. ಖುಷಿಯನ್ನಷ್ಟು ಇದು ಮಾಡಲ್ಲ, ಅವನಿಗೆ ಗೊತ್ತಾಗಲ್ವಲ್ಲ. ಇವನು ಮಾತ್ರ ಕೊಡಲೇಬೇಕು ಅವ್ರ ಅಪ್ಪಂಗೆ ಟವಲ. ನಾನು ಕೊಟ್ಬಿಟ್ಟೆ ಗೊತ್ತಾ, ಆ ಇನ್ನೊಂದು ಟವಲ್ ಕೊಟ್ಬಿಟ್ಟೆ ಹೋಗಿ, ಅದ್ರಲ್ಲಿ ಬೆವ್ರು ಹೊಡ್ಸ್ಕೊಬಿಟ್ಟಿದ್ದೆ ನಾನೇನೆ, ಸಾಕಾಗ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಅದಕ್ಕೆ ಬೇರೆ ಟವಲ್ ತಗೊಬಂದು ಕೊಟ್ಟೆ. ಅಷ್ಟಕ್ಕೆ ಅಷ್ಟೇ ಗಾಯ್ಸ್. ನನಗೆ ಹೊಡ್ಯಕ್ಕೆ ಬರ್ತಾರೆ ಅಪ್ಪ ಮಕ್ಳು ಸೇರ್ಕೊಂಡು.
ಹೊಡೆನಾ? ಹೊಡಿಬೇಕಾ?
ಹೊಡ್ಯಂಗಿಲ್ಲ ಮುದು, ಮಗುನ್ ಮಾತು ಕಟ್ಕೊಂಡು ನನಗೆ ಹೊಡ್ಯೋದ. ಇವನು ಎತ್ಕೊಳ್ಳಿ ಅಳ್ತವನೆ.
ಮಗಲ ಎತ್ಕೊಳ್ಳಲ್ಲ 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 ಎತ್ಕೊಳ್ಳಲ್ಲ. ನನ್ನ ಮಗನ ಅಳಿಸ್ತೀನಿ ನೀನು.
ನನ್ಗೇನಿಲ್ಲ, ಇಬ್ರು ಮಕ್ಳೇ, ನಂಗೇನಿಲ್ಲ.
ಅಳು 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 ಅಳು, ನನ್ಗೇನು ಹೋಗ್ಬಿಡಿ
ಒಡೆಯನ ಬಿಡವ, ಒಡೆಯನ ಅವ್ರಿಗೆ.
ಇಲ್ಲಿ ಖುಷಿ.
ಬರು ನೀ ನನಗೆ ಕೊಡು, ನನಗೆ ಕೊಡು ಬಾ, ನನಗೆ ಕೊಡು ಬಾ, ನನಗೆ ಕೊಡು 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 ಬಿಯ ಕೊಡು ಮಗ್ನೆ.
ಖುಷಿ ಬೇಡ,
ಹೊರ್ಗಡೆ ಹೋಗೋಣ, ಚಾ ಹೊರ್ಗಡೆಗೆ ಹೋಗೋಣ, ಚಾಕಿ ತಗೋಬರೋಣ. ಕೊಡ್ಬೇಕು,
ಕೊಡ್ಬೇಡ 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 ಕೊಡ್ಬೇಡ, ನನಗೆ ಕೊಡು ಖುಷಿ.
ಕೊಡ್ತಾನೆ ನನ್ನ ಮಗ.
ಅವ್ರ ಅಪ್ಪನ ಕೊಡಲ್ಪ ನನ್ನ ಮಗ ನನಗೆ ಕೊಡ್ತಾನೆ. ಹೋಗನೆ ಹೋಗ, ಬಾಯ್ ಮಾಡೋರ್ಗೆ. Bye guys, bye guys.
ನೋಡಿ ಬಂದು ಕೆಳಗಡೆ ಹೋಗೋಣ ದೇವಸ್ಥಾನಕ್ಕೆ ಅಂತ. ಏನು ಮಗನೇ ಹಿಡ್ಕೊಳ್ಳಿ.
ನೋಡಿ ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ದಿವ ನೋಡಿ ಎಷ್ಟು ಹುಷಾರು, ಅಲ್ಲಿ ಬೈಕ್ ಬರ್ತಾ ಇರುತ್ತೆ ಅಂದ್ಬಿಟ್ಟು ಇಲ್ಲೇ ನಿಂತ್ಕೊಂಡಿರ್ತಾನೆ. ನಡಿ ಹೋಗು. ಯಾರು ಮುಂದೆ, ದಿವನೋ ಖುಷಿನೋ?
ಓನ್ಲಿ ದಿವಾ.
ದಿವ ಮಾತ್ರನಾ?
ಹ್ಞೂ ಬನ್ನಿ ಬನ್ನಿ ಬನ್ನಿ.
ಹ್ಞೂ ಹೋಗಿ.
ಬೇಡ ಬೇಡ ಬೇಡ, ಹಿಂದೆ ಹತ್ತಿ ಹಿಂದೆ. ಆ ಕಡೆ ಐತೆ ಏನೋ ಪ್ರಸಾದ ತಿಂತಾ ಇದ್ದೀರಾ.
ಅವರು ಹ್ಞೂ ಕಡಲೆ ಕಾಳು.
ನಮ್ಮ ನವಿ ಬಾಯಿ ಕೆಟ್ಟೋದಂಗೆ ಆಗೈತೆ ಅಂತ ಹೇಳ್ತೀರ ಗೈಸ್. ದೇವಸ್ಥಾನದಿಂದ ಬರ್ತಾ ಹಾಗೆ ಪಾನಿಪುರಿ ಕೇಳಿದ್ರು. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಹಾಕಿದ್ರು, ಪೂಜಾ ಸಿಸ್ಟರ್ ನೀವು ಕಮೆಂಟ್ ಹಾಕಿದ್ರಲ್ಲ, ಅದಕ್ಕೋಸ್ಕರ ಪಾನಿಪುರಿ ಕೊಡಿಸಿ ಅಂತ ಕೂತಿದ್ರು. ಸೊ ಪಾನಿಪುರಿ ಬೇಡ, ಗೋಬಿ ತಿನ್ನಿ ಅಂತ ಗೋಬಿ ಕೊಡಿಸಿದ್ದೀನಿ. ಹೌದು, ತಿನ್ನಬಾರ್ದು ಕಾಯಿಲೆ ಟೈಮಲ್ಲಿ, ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿದೆ ಅಂತ. ಜ್ವರದ ಬಾಯಿ ಗೊತ್ತಲ್ಲ ಹೆಂಗಾಗಿರುತ್ತೆ ಅಂತ. ಜ್ವರ ಬಿಟ್ಟಾದಮೇಲೆ ಏನಪ್ಪ ಸಿಗುತ್ತೆ ತಿನ್ನೋಕ್ಕೆ ಅನ್ನಿಸ್ತಾ ಇರುತ್ತೆ. ಸೊ ಇವಾಗ ಹಂಗೆ ಆಗ್ಬಿಟ್ಟಿದ್ದಾರೆ, ಜ್ವರ ಬಿಟ್ಟಿದ್ದಲ್ಲ ಇವಾಗ ಬೇಗ ಏನಾರು ಬೇಕು ಬೇಕು ಬೇಕು, ಮತ್ತೆ ಎಲ್ಲ ಆರೋಗ್ಯ ತಪ್ಪುತ್ತೋ ಗೊತ್ತಿಲ್ಲ ತಿಂದು. ಸೊ ಏನಾಗಲ್ಲ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ನೋಡಿ ಮೊಬೈಲಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ, ಬ್ಲರ್ ಆಗ್ತಿದೆ. ನಮ್ಮ ನವಿ ಅವ್ರದ್ದು ಗೋಬಿ ತುಂಬ ಇಷ್ಟ, ಬಿಟ್ಬಿಟ್ಟಿದ್ರು ತಿನ್ನೋದ, ಇವಾಗ ಬಾಯಿ ಕೆಟ್ಟಿದೆ ಅಂತ ತರಿಸ್ಕೊಂಡಿದ್ದಾರೆ ಅಷ್ಟೆ. ಇವಾಗ ತಿಂದು ತೇಗಿ ಬಿಸಾಕ್ತಾರೆ ಅವ್ರಿಗೆ. Dry gobi. T V T V ಹಾಕೊಂಡು ಕುತ್ಕೊಂಡು ನೆಮ್ಮದಿಯಾಗಿ ಧಾರಾವಾಹಿ ನೋಡ್ಕೊಂಡು ತಿನ್ನೋಣ ಅಂತ.
ಯಾರಿಗೆ ಕೆಳಗಡೆ ಕೂತ್ಕೊಳ್ಳಿ.
ನೋಡಿ ನಂದು ಚೇರು ಅಂತ ಹೋಗಿ ಕುತ್ಕೊಳಕೋದೆ, ಇವಳು ನೋಡು ಯಾರಿಗೆ ಅಂತ ಎದುರಿಸ್ತಾ ಇದ್ದಾಳೆ. ಮುಚ್ಚು ಬಾಯಿ ದಿವಾ. ನೋಡಿ ದಿವಂಗೆ ಎದುರ್ಸೋಕ್ಕೆ ನೋಡಿ ಸೈಲೆಂಟ್ ಅಷ್ಟೇ. ವಿಡಿಯೋ ಮಾಡ್ತಾ ಇದ್ದೀನಿ, ನಿಂದು ವಿಡಿಯೋ ನನ್ನ ಕಿವಿಲಿ ಹೂವು ಇದೆಯಲ್ಲ ಗೈಸ್, ಅದನ್ನು ನೋಡ್ತಾ ಇದ್ದೇನೆ. ಏನು ಹಿಂಗೈತಲ್ಲ ನಾವು ಅಪ್ಪನ ಕಿವಿಯಲ್ಲಿ ಅಂತ. ಸೊ ಇವ್ರು ನೋಡಿ, ಇವ್ರು ಮಹಾರಾಣಿ ಥರ ಕುತ್ಕೊಂಡು ಗೋಬಿ ತಿಂತಾ ಇದ್ದಾರೆ. ಜ್ವರ ಬಿಡ್ತಾ?
ಹಾಂ
ಚೇರ್ ಚೇರ್ ಬೇಕೆ ಮಗನೇ? ಎದ್ದೇಳ ಮೇಲೆ, ನನ್ನ ಮಗಂದು ಚೇರ್ ಅದು.
ಹಾಂ ಹೋಗ್ ಮುದ್ದು, ಎಲ್ಲ ಅಲ್ಲಿ ಟಿ ವಿ ಕಾಣಲ್ಲ.
ಅಲ್ಲಿ ಕುತ್ಕೋ ಹೋಗು, ಅಡ್ಜಸ್ಟ್ ಮಾಡ್ಕೋಬೇಕು. ಆ ಚೇರ ಕುತ್ಕೋಗು. ನೋಡಿ ಸೋಲ್ಬೇಕು, ಅಮ್ಮ ಆದೊಳೆ ಸೋಲ್ಬೇಕು, ಮಗ ಆದಾನೆ ಗೆಲ್ಲಬೇಕು.
ನಾನು ಅವನಿಗೇನು ಸೋತಿಲ್ಲ, ನೀನು ಹೇಳ್ದೆ ಅಂತ ಕೂತ್ಕೊಂಡಿದ್ದೀನಿ ಅಷ್ಟೇ.
ಹೌದಾ?
ನಾನು ನನ್ನ ಮಗ ಆದರೆ ಫಸ್ಟ್ ಯಾರು ಕೂತಾರೆ ಅವ್ರಿಗೆ ಆ ಚೇರು, ಅವ್ರ ಅಮ್ಮಂಗಾದರೆ ಹತ್ಬಿಟ್ಟು ಬಿಡಿಸ್ಕೊಳ್ಳೋದು. ಸೊ ತಿನ್ನಿ, ನಾವು ತಿಂದ್ಬಿಟ್ಟು ಸಿಗ್ತೀವಿ ಗೈಸ್.
ಬೇಡ ಹೋಗು, ನಾನೇ ಫಸ್ಟ್ ಕೊಡ್ಬೇಕು.
ಸೊ ನೋಡಿ ಗೈಸ್, ಇಷ್ಟೊತ್ತು ಊಟ ಎಲ್ಲ ಮುಗೀತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಮತ್ತು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ನಮ್ಮ ನವಿ ಅವರು ಕೋಪ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಕೋಪ ಮಾಡೋದ್ರ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಫೇಮಸ್ಸು, ಕೋಪ ಬರ್ಸೋದ್ರಲ್ಲಿ ನಾವು ಫೇಮಸ್ಸು. ನೋಡಿ ಅವರು ಟಿ ವಿ ಹಾಕ್ತಾಯಿದ್ದಾರೆ, ನಾವು ಟಿ ವಿ
ಒಂಬತ್ತು ಗಂಟೆ ಸುಮ್ಮನೆ ನಂಗೆ.
ನಾವು ಟಿ ವಿ ಆಫ್ ಮಾಡ್ತಾಯಿದ್ದೀವಿ, ಅದಕ್ಕೆ ಕೋಪ ಅವ್ರಿಗೆ. ಧಾರಾವಾಹಿ ಧಾರಾವಾಹಿ ಧಾರಾವಾಹಿ, I don't like it. So okay guys, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಈ ವಿಡಿಯೋ ಕಟ್ ಆಗ್ತಿದ್ದಂಗೆ ಇಬ್ರಿಗೂ ಜಗಳ ನಡೆಯುತ್ತೆ, ಯುದ್ಧ ನಡೆಯುತ್ತೆ. Okay, bye bye bye.
Bye. Bye.